ರಾಜಣ್ಣ.
ರಾಜಣ್ಣ, ಯಾವ ಊರು?
ಚಿಕ್ಕಮಾರನಹಳ್ಳಿ, ನೆಲಮಂಗ್ಲ.
ತಾಲೂಕು? ನೆಲಮಂಗಲ, ಗ್ರಾಮಾಂತರ ಜಿಲ್ಲೆ.
ಹಾಂ, ಬೆಂಗಳೂರು.
ಹ್ಞೂ, ಹೌದಾ? ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ?
25.
ಹಾಂ, ಕರೆಕ್ಟಾಗಿ ಹಿಡಿದಿ. 25 ವರ್ಷ ಅಲ್ವಾ? ಹಾಂ, ನಾವು ಹೆಂಗೆ ಚೆನ್ನಾಗಿ ನೋಡ್ಕೊತೀವಿ ಅದ್ರ ಮೇಲೆ ಡಿಪೆಂಡ್ ಅಲ್ವಾ? ಈಗ ನಮ್ಮ ಅನಾರೋಗ್ಯದಾಗ ನಾವೇನು ಮಾಡ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ, BP check ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ. ಇವೇನು ಹೇಳಲ್ವಲ್ಲ, ಇವೇನು ಹೇಳಲ್ವಲ್ಲ ಅಲ್ವಾ?
ನೋಡು ಯವ್.
ಇವು ವರ್ತನೆ ಏನಾದ್ರು ಏರುಪೇರಾದಾಗ ನಾವು ಗಮನ ಮಾಡ್ಬೇಕಲ್ವಾ?
ಹಾಂ ಹಾಂ, 25 ವರ್ಷ.
25 ವರ್ಷ ಕರೆಕ್ಟ್, ವೈಜ್ಞಾನಿಕವಾಗಿ 25 ಇದೆ, ಕರೆಕ್ಟ್.
ಒಂದು ನಾಯಿ 12 ವರ್ಷ.
ಹಾಂ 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 ಹಾಂ, ನಾ 12 ವರ್ಷ. ಆಮೇಲೆ ಕುರಿ ಮೇಕೆನೂ 15 ವರ್ಷ ಅಂತ ಹೇಳ್ತಾರೆ.
ಹಾಂ, ಅವು 12, 15, 12.
ಹಾಂ ಹ್ಞೂ ಹ್ಞೂ. ಆಮೆ 200 ವರ್ಷ ಅಂತ ಹೇಳ್ತಾರಲ್ಲ ಅಲ್ವಾ?
ಹೌದು ಹೌದು.
ನೋಡಿ, ಒಳ್ಳೆ ಮಾಹಿತಿ ಕೊಟ್ರಿ. ಮತ್ತೆ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ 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 ಹಾಂ.
ಕ್ಯಾಮೇನಹಳ್ಳಿ.
ಎಲ್ಲಿ ಸಿಗ್ಲಿಲ್ಲ ಕ್ಯಾಮಿನಲ್ಲಿ ನಾವೆಲ್ಲ ಬಂದಿದ್ದು?
ಹೆಂಗೆ ಯಾವ್ದು.
ಕ್ಯಾಮೇನಹಳ್ಳಿಗೆ ಬಂದಿರಲ್ಲ ಸ್ವಾಮಿ, ಬಂದಿರಲ್ಲ, ಕ್ಯಾಮೇನಹಳ್ಳಿಗೆ ಬಂದಿರಲ್ಲ.
ಹಾಂ ಹಾಂ, ಬಂದಿರಲ್ವಾ? ಹ್ಞೂ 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 ಹ್ಞೂ. ದನಕರುಗಳನ್ನು ಬೆಳೆಸೋದಕ್ಕೆ ಒಂದು ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಬದ್ಧತೆ ಇರಬೇಕು, ತ್ಯಾಗ ಇರಬೇಕು.
ಓ,
ನಾವು ಮಾಡ್ತೀವಿ ಅನ್ನೋದು ಕೆಲಸದಲ್ಲಿ ನಮಗೆ ಬಲವಾದ ಆತ್ಮವಿಶ್ವಾಸ ಇರಬೇಕು.
ಹಾಂ ಹಾಂ, ಆಗಲ್ಲ ಆಗಲ್ಲ.
ಎಲ್ಲರೂ ಕಟ್ಕೊಳಕ್ಕಾಗಲ್ಲ, ಆಗೋತ್ತ ಯಜಮಾನ್ರೆ ಅಲ್ವಾ?
ಹಾಂ ಹಾಂ
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಮನೆ ಮುಂದೆ ಹಳ್ಳಿಕಾರ ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗ್ಬಿಡುತ್ತೆ ಅಲ್ವಾ?
ಹಾಂ
ಹೆಂಗೆ ಪರವಾಗಿಲ್ವಾ ಹಳ್ಳಿಕಾರ್ ತಳಿ ವ್ಯಾಪಾರ ಪರವಾಗಿಲ್ವಾ ಅಲ್ವಾ?
ಹಾಂ, ಪರವಾಗಿಲ್ಲ ಪರವಾಗಿಲ್ಲ.
ಈ ವರ್ಷ ಪರವಾಗಿಲ್ಲ. ಮಳೆ ಬೆಳೆ ಸ್ವಲ್ಪ ಆಗಿರೋದ್ರಿಂದ ಎಲ್ಲ ಜಾತ್ರೆಗಳಲ್ಲೂ ಒಳ್ಳೆ ವ್ಯಾಪಾರ ಆಗಿದೆ ಅಂತ ನಮ್ಮ ಹತ್ರ ಹೇಳಿರು.
ಹಾಂ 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 ಹಾಂ.
ಹ್ಞೂ.